ಚಿತ್ರದುರ್ಗ ಜಿಲ್ಲೆಯ ಚಳಕೆರೆ ತಾಲೂಕಿನ ನಾಯಕನಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾತ್ಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು ಸಂಜೆ ಆರು ಮೂವತ್ತಕ್ಕೆ ಆಕಾಶ ದೀಪವನ್ನು ಬೆಳೆಸುವ ಮೂಲಕ ಚಾಲನೆ ನೀಡಲಾಯಿತು ಸುಮಾರು ಒಂದು ಲಕ್ಷ ದೀಪಗಳನ್ನು ಭಕ್ತರು ಬೆಳಗಿಸಿದರು ನೂರ ಎಂಟು ಹಣತೆಗಳಿರುವ ಇನ್ನೂರ ನಲವತ್ತು ಸ್ತಂಭಗಳನ್ನು ಈ ಬಾರಿ ವ್ಯವಸ್ಥೆ ಮಾಡಲಾಗಿತ್ತು ಒಳಮಠ ಓರಮಠ ಈಶ್ವರ ದೇವಾಲಯ ಏಕಾಂತ ಮಠದ ಗೋಪುರಗಳಿಗೆ ದೀಪಾಂಕ ದೀಪಾಲಂಕಾರವನ್ನು ಮಾಡಲಾಗಿತ್ತು ರಾತ್ರಿ ಎಂಟಕ್ಕೆ ದೀಪಾಲಂಕಾರವನ್ನು ಮಾಡಲಾಗಿತ್ತು ರಾತ್ರಿ ಎಂಟಕ್ಕೆ ದೇವಾಲಯದ ಆವರಣದಲ್ಲಿ ಬೆಳಿ ರಥೋತ್ಸವ ನಡೆಸಲಾಯಿತು ದೇವಾಲಯದ ಮುಂಭಾಗದಲ್ಲಿ ಚಳ್ಳಕೇರಿಯ ನೃತ್ಯ ನಿಕೇತನ ಶಾಲೆಯ ವಿದ್ಯಾರ್ಥಿಗಳ ಮಕ್ಕಳು ಆಕರ್ಷಕ ಭರತನಾಟ್ಯವನ್ನು ಪ್ರದರ್ಶನ ಮಾಡಿದರು ಹಲವು ದಶಕಗಳಿಂದ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ನಡೆಸಿಕೊಂಡು ಬರಲಾಗ್ತಾ ಇದೆ ಅಂತ ದೇವಾಲಯ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಅವರು ತಿಳಿಸಿದರು ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ಅಪರ ಜಿಲ್ಲಾಧಿಕಾರಿಗಳು ಕುಮಾರಸ್ವಾಮಿ ಉಪವಿಭಾಗ ಅಧಿಕಾರಿ ಎಂ ಕಾರ್ತಿಕ್ ಪಟ್ಟಣ ಪಂಚಾಯತ್ ಸದಸ್ಯರಾದ ಎನ್ ಮಾಂತಣ್ಣ ವಿನುತಾ ಮಂಜುನಾಥ್ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಗ್ರಾಮಸ್ಥರಾದ ಸ್ವಾಮಿ ಸಾಹಿತಿ ಜಾಗನೂರು ಹಟ್ಟಿ ಮಂಜುನಾಥ್ ಜಿಪಿ ರವಿಶಂಕರ್ ಜಿ ವಿತ್ರಕುಮಾರ್ ಹಾಗೂ ಗಂಗಣ್ಣ ಉಮೇಶ್ ಉಮೇಶ್ ದೇವಾಲಯ ಸಿಬ್ಬಂದಿ ಸತೀಶ್ ರುದ್ರೇಶ್ ಅರ್ಚಕರಾದ ಅಭಿಷೇಕ್ ರವಿಕುಮಾರ್ ಸಾವಿರಾರು ಭಕ್ತರು ಇದ್ದರು ನಾಯಕನಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ದೇವರಾಜ್ ತಡಕು ಪಿಎಸ್ಐ ಶಿವಕುಮಾರ್ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಹರೀಶ್ ನಾಯಕನಹಟ್ಟಿ ಮಹಾಯುದ್ಧ ನ್ಯೂಸ್ ಚಳ್ಳಕೆರೆ ನಾವು ಸುಮಾರು ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರೆ ನಾಗೇಟಿ ಅವರ ನಾನು ಚಳ್ಳಕೆರೆ ತಾಲೂಕು ಚಿತ್ರದುರ್ಗ ಜಿಲ್ಲೆ ನಾಗೇಟಿ ಗ್ರಾಮದಲ್ಲಿ ಸಿಗುಡಿ ಚಿತ್ರದುರ್ಗ ಸ್ವಾಮಿ ದೇವಸ್ಥಾನ ಹೊಂದಿದೆ ಆ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಒಂದು ವಾಡಿಕೆ ಅಂತಂದರೆ ಈ ವಾಡಿಕೆಯಲ್ಲಿ ಮಾಡಿದಷ್ಟು ನೀಡಿ ಬಿಚ್ಚೆ ಅನ್ನೋ ಒಂದು ಸಂಕಲ್ಪವನ್ನು ಚಿತ್ರಸ್ವಾಮಿ ಅವರು ಮಾಡಿದ್ದಾರೆ ಈ ದೀಪಗಳ ಒಂದು ಸನ್ನಿವೇಶ ಪರಿಕಿತಿ ಕಂತಂದರೆ ಚಿತ್ರಸ್ವಾಮಿ ಅವರು ಬರೋ ಟೈಮಲ್ಲಿ ಏನು ಕೊಬ್ಬರಿಯನ್ನು ಹಿಡ್ಕೊಂಡು ದೀಪ ಹಚ್ಕೊಂಡೇ ಇರೋಂಥದ್ರನ್ನೋ ಒಂದು ವಾಡಿಕೆ ಇದೆ ಅದು ನಾವೇನು ಏನಲ್ಲ ಅದು ಎಲ್ಲ ಹೇಳ್ತಕ್ಕಂಥ ಒಂದು ಮಾತಿನಿಂದ ನಾವು ಮಾಡ್ತೀವಿ ಈ ಒಂದು ದೀಪ ಬೆಳಗಿಸುವುದನ್ನು ಅಂತಂದರೆ ಈ ನಮ್ಮ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ಕೊಟ್ಟಿದ್ರೆ ಕತ್ತಲಿಂದ ಹಿಡಿದು ಬೆಳಗಿನಡೆಗೆ ನಡೆದುಕೊಂಡು ಹೋಗುವ ಒಂದು ದಾರಿಯನ್ನು ಸಂಕೇತವಾಗಿ ತೋರಿಸುವಂಥದ್ದು ಆಗುತ್ತೆ ಮತ್ತು ಅದೇ ರೀತಿಯಾಗಿ ನಮ್ಮ ಈ ದೀಪವು ನಮ್ಮನ್ನು ಸಂಪೂರ್ಣವಾಗಿ ಮಾಗ ಮತ್ತು ಉಚ್ಚ ಪಕ್ಷದಲ್ಲಿ ಬರ್ತಕ್ಕಂಥದ್ದು ಅಂದರೆ ಏನು ಬೆಳೆ ಬೆಳೆದಿರ್ತಕ್ಕಂಥ ವಿಚಾರವಾಗಿ ನಾವೆಲ್ಲ ತಗೊಂಡು ಬಂದು ಈ ಬೆಳಕಂಥ ಬೆಳೆಗೆ ದೀಪಾವಳಿಯ ಸಂಭ್ರಮದಲ್ಲೇ ಒಂದು ದೀಪಕ್ಕೆ ನಾವು ದೀಪಾವಳಿಯನ್ನು ಮಾಡ್ತಾಯಿದೆ ಅದೇ ರೀತಿಯಾಗಿ ಈ ದೀಪೋತ್ಸವವು ಪ್ರತಿ ವರ್ಷ ಪ್ರತಿ ವರ್ಷವೂ ನಡ್ಕೊಂಡು ಬಂದಿದೆ ಆದರೆ ಇಲ್ಲಿ ಒಂದು ಇನ್ನೂ ಒಂದು ವಿಶೇಷ ಏನಂತಂದರೆ ನನಗೆ ನಾವೊಂದು ಪರೀಕ್ಷೆ ಮಾಡಿರ್ತಕ್ಕಂಥದ್ದು ಈ ದೀಪಾವಳಿಯಲ್ಲಿ ಏನು ಈ ದೀಪ ಹಚ್ಚೋ ಟೈಮಲ್ಲಿ ಯಾವುದಾದ್ರೂ ನಮ್ಮ ಕೋರಿಕೆಯನ್ನು ನಾವು ಈಡೇರಿಸ್ಬೇಕಂತಂದರೆ ನಮ್ಮ ಒಂದು ದೀಪವನ್ನು ನಾವು ಏನು ಒಂದು ಅಥವಾ ಎರಡು ಅಥವಾ ನೂರ ಒಂದು ಅಥವಾ ಐದು ದೀಪಗಳನ್ನು ಹಚ್ಚಿ ನಮ್ಮ ಇಷ್ಟಾರ್ಥವನ್ನು ನಾವು ಪೂರೈಸ್ಕೋಬೇಕಾಗುತ್ತೆ ಇದು ನಾವು ಏನು ಅಂದ್ಕೊಂಡು ಹೋಗಿರ್ತೀವೋ ಆ ಕೆಲಸ ಮುಂದಿನ ವಿಶೇಷಕ್ಕೆ ಅದು ಏನು ಪ್ರತಿಫಲಿಸುತ್ತೆ ಅದೇ ರೀತಿಯಾಗಿ ಈ ಒಂದು ದೀಪೋತ್ಸವವು ಉತ್ತಮವಾಗಿ ನೆರವೇರುತ್ತೆ ಅನ್ನೋ ಒಂದು ಮನೋಭಾವನೆಯಲ್ಲಿ ನಾವು ಇದ್ದೀವಿ ಜೊತೆಗೆ ಆ ಒಂದು ದೀಪಗಳನ್ನಂತಂತಂತಂದರೆ ದೀಪಗಳ ಸಂಕೇತ ಮತ್ತು ದೀಪಗಳ ಒಂದು ಬೆಳಕು ಬೆಳಕನ್ನು ಕೊಡುವತಕ್ಕಂಥದ್ದು ಕತ್ತಲಿಂದ ಬೆಳಕಿನಡೆಗೆ ನಾವು ಸಾಗತಕ್ಕಂಥ ಒಂದು ಸನ್ನಿವೇಶವನ್ನು ಈ ಒಂದು ದೀಪಾವಳಿಯ ಸಂಭ್ರಮದೊಂದಿಗೆ ಈ ಒಂದು ದೀಪೋತ್ಸವವನ್ನು ಚಿತ್ರರ್ದ ಸ್ವಾಮಿ ದೇವಸ್ಥಾನದಲ್ಲಿ ನಕ್ಷರಿ ಕೋಶವನ್ನು ಪ್ರಾರಂಭ ಮಾಡ್ತಿದ್ದೇನೆ ಅಂತ ನನ್ನ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇನೆ ಜೈ ಗುರುಜೃಷ್ಣ